ಕೊನೆಗೂ ಪೆನ್ಡ್ರೈವ್ ಪ್ರಕರಣದ ರೂವಾರಿ prajwal revanna ಅಂಧರಾಗಿದ್ದಾಯ್ತು. ಇನ್ನು ಇವತ್ತಿನಿಂದ ವಿಚಾರಣೆ ಕೈಗೆತ್ತಿಕೊಳ್ಳಲಿದ್ದಾರೆ SIT ಅಧಿಕಾರಿಗಳು. ಪೆನ್ಡ್ರೈವ್ ಕೇಸ್ನಲ್ಲಿ SITಯ ಅಸಲಿ ತನಿಖೆ ಇಂದಿನಿಂದ ಶುರುವಾಗಲಿದೆ. ರೇಪ್ ಕೇಸ್ ಬಗ್ಗೆ ಬಾಯಿ ಬಿಡಿಸೋದಕ್ಕೆ ಅಧಿಕಾರಿಗಳು ಸಜ್ಜಾಗಿದ್ದಾರೆ. ಪ್ರಜ್ವಲ್ಗೆ ಪ್ರಶ್ನೆ ಮಾಡಲಿದ್ದಾರೆ SIT ಅಧಿಕಾರಿಗಳು. ಜೊತೆಗೆ ಹಾಸನ ಸೇರಿ ಕೆಲವೆಡೆ ಸ್ಥಳ ಮಹಜರು ನಡೆಸುವ ಸಾಧ್ಯತೆ ಕೂಡ ಇದೆ. ಬರೋಬ್ಬರಿ 34-35 ದಿನಗಳ ಬಳಿಕ ಪೆನ್ಡ್ರೈವ್ ಪ್ರಕರಣದ ರೂವಾರಿ prajwal revanna ಅಂಧರಾಗಿದ್ದಾರೆ. ಈಗ ಪೆನ್ಡ್ರೈವ್ ಕೇಸ್ನಲ್ಲಿ SIT ಅಧಿಕಾರಿಗಳ ಅಸಲಿ ತನಿಖೆ ಇಂದಿನಿಂದ ಶುರುವಾಗಲಿದೆ. ಇನ್ನು ಯಾವ್ಯಾವ ಪ್ರಶ್ನೆಗಳನ್ನ ಕೇಳಬೇಕು ಅನ್ನೋದ್ರ ಕುರಿತಾಗಿ ಈಗಾಗಲೇ ಲಿಸ್ಟ್ ಅನ್ನ ಕೂಡ ರೆಡಿ ಮಾಡಿಕೊಂಡಿದ್ದಾರೆ. ಎಷ್ಟು ದಿನ prajwal revanna ಎಲ್ಲಿದ್ರು, ಏನು ಎತ್ತ ಅನ್ನೋದ್ರ ಕುರಿತಾಗಿ ಈಗಾಗಲೇ ಪ್ರಾಥಮಿಕ ಹಂತದ ತನಿಖೆಯನ್ನ ಶುರು ಮಾಡಿದ್ರು. ಆದ್ರೆ ಯಾವ ಪ್ರಶ್ನೆಗೂ ಕೂಡ prajwal revanna ಉತ್ತರವನ್ನ ಕೊಡ್ಲಿಲ್ಲ. ಸೊ ಹೀಗಾಗಿ ನಿನ್ನೆ ಕೋರ್ಟ್ಗೂ ಕೂಡ ಹಾಜರುಪಡಿಸಲಾಗಿತ್ತು. 7 ದಿನಗಳ ಕಾಲ ಕಸ್ಟಡಿಗೂ ಕೂಡ ಪಡೆದುಕೊಂಡಿದ್ದಾರೆ SIT ಅಧಿಕಾರಿಗಳು. ಈ 7 ದಿನಗಳ ಕಾಲ ಸಂಪೂರ್ಣವಾಗಿ ಎಲ್ಲ ಆಂಗಲ್ಗಳಲ್ಲೂ ಕೂಡ ಇನ್ವೆಸ್ಟಿಗೇಷನ್ ನಡೆಸಲಿದ್ದಾರೆ SIT team. ಯಾವ್ಯಾವ ಪ್ರಶ್ನೆಗಳನ್ನ ಕೇಳಬೇಕು, ಯಾಕೆ ಹೀಗೆ ಮಾಡಿದ್ರು, ತಮ್ಮ ಮೇಲೆ ಬಂದಿರುವಂತಹ ಈ ಆರೋಪಕ್ಕೆ ಏನ್ ಹೇಳ್ತಾರೆ, ಯಾಕೆ ಇಷ್ಟು ದಿನದಿಂದ ತಲೆ ಮರೆಸಿಕೊಂಡಿದ್ರು, ಇಂತಹ ಕೃತ್ಯವನ್ನ ಎಸಗಿ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡೋ ಅವಶ್ಯಕತೆ ಆದ್ರೂ ಏನಿತ್ತು, ಅವ್ರಿಗೇನಾದ್ರೂ ಮಾನಸಿಕ ರೋಗ ಇದೆಯಾ, ಸಂಪೂರ್ಣವಾಗಿ ಪ್ರಶ್ನೆಗಳನ್ನ ಈಗಾಗಲೇ ರೆಡಿ ಮಾಡಿಕೊಂಡಿದ್ದಾರೆ. ಇವತ್ತಿನಿಂದ SIT ಅಧಿಕಾರಿಗಳ ಅಸಲಿ ಇನ್ವೆಸ್ಟಿಗೇಷನ್ ಶುರುವಾಗಲಿದೆ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮ್. ಅನಂತರಾಮ್, ಫೈನಲಿ ಈಗ ಪೆನ್ಡ್ರೈವ್ ಪ್ರಕರಣದ ರೂವಾರಿ SIT ಅಧಿಕಾರಿಗಳ ವಶದಲ್ಲಿದ್ದಾರೆ. ಇವತ್ತಿನಿಂದ ಇನ್ವೆಸ್ಟಿಗೇಷನ್ ಕೂಡ ಶುರುವಾಗಲಿದೆ, ಜೊತೆಗೆ ಸ್ಥಳ ಮಹಜರು ಕೂಡ ನಡೆಯಲಿದೆ ಅಂತ ಹೇಳಲಾಗ್ತಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಏನಂದ್ರೆ SIT ಈಗಾಗಲೇ ಏನು ನಿನ್ನೆ ಅವರ ಒಂದು ಅಭಿಪ್ರಾಯದಂತೆ, ಅಂದ್ರೆ ಅವರ SIT ಪರ ವಕೀಲರ ವಾದದಂತೆ ನಿನ್ನೆ ಅಷ್ಟೇ ಏನು ನ್ಯಾಯಾಲಯ prajwal revanna ಅವರನ್ನ SIT ಕಸ್ಟಡಿಗೆ ಕೊಟ್ಟಿದೆ. ಆದ್ರೆ ಅವರು 14 ದಿನ ಕೇಳಿದ್ರು. ಆದ್ರೆ 14 ದಿನದ ಬದಲಿಗೆ ಏನು ಜೂನ್ 6ರವರೆಗೆ, ಅಂದ್ರೆ ಇವತ್ತಿಂದ 6 ದಿನಗಳ ಕಾಲ SIT ವಶಕ್ಕೆ ಈಗಾಗಲೇ prajwal revanna ಅವರನ್ನ ನೀಡಲಾಗಿದೆ. ಬಟ್ SIT ಪರ ವಕೀಲರು ಸಾಕಷ್ಟು ಮನವಿಯನ್ನು ಕೂಡ ಮಾಡಿದ್ರು ನ್ಯಾಯಾಧೀಶರ ಮುಂದೆ. ಯಾಕೆಂದ್ರೆ ಸ್ಥಳ ಮಹಾಜರಿಗೆ ಸಾಕಷ್ಟು ಸಮಯಾವಕಾಶ ಬೇಕಾಗುತ್ತೆ. ಹೊಳೆ ನರಸೀಪುರ ಆಗಿರ್ಬೋದು, ಮತ್ತೆ ಇನ್ನಿತರ ಪ್ರಜ್ವಲ್ ಅವರ ಗೆಸ್ಟ್ ಹೌಸ್ ಆಗಿರ್ಬೋದು, ಇಲ್ಲೆಲ್ಲಾನು ಕೂಡ ಆರೋಪಿತರಾಗಿರುವಂತಹ ಪ್ರಜ್ವಲ್ ರೇವಣ್ಣನ ಕರೆದೊಯ್ಬೇಕು, ಅಲ್ಲೆಲ್ಲ ಸ್ಥಳ ಮಹಾಜರು ಮಾಡೋಕೆ ಕಾಲಾವಕಾಶ ಬೇಕಂತ ಕೇಳಿದ್ರು. ಆದ್ರೆ ಪ್ರಜ್ವಲ್ ಪರ ವಕೀಲರ ಒಂದು ವಾದದ ಪ್ರಕಾರವಾಗಿ ಅಷ್ಟು ಅವಕಾಶ ಏನು ಬೇಕಾಗೋದಿಲ್ಲ. ಯಾಕೆಂದ್ರೆ ಇದು ಒಂದ್ ರೀತಿಯಾಗಿ ಎಲ್ಲೋ ಹುನ್ನಾರ ನಡೆದಿರೋದ್ರಿಂದ ಆದಷ್ಟು ಬೇಗನೆ ಈ ಒಂದು ತನಿಖೆಯನ್ನ ಮುಗಿಸಿ ಅವರನ್ನ ಮುಂದಿನ ವಿಚಾರಣೆಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿದ್ರಿಂದಾಗಿ ವಾದ ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಲಯ 6 ದಿನಗಳ ಕಸ್ಟಡಿ ಕೊಟ್ಟಿದೆ. ಆ ಪ್ರಕಾರವಾಗಿ SIT ಇಂದಿನಿಂದ ಏನು ಪ್ರಜ್ವಲ್ ಅವರ ಒಂದು ತನಿಖೆಯನ್ನ ಶುರು ಮಾಡ್ತಾರೆ. ಮೊದಲನೇದಾಗಿ ಈಗಾಗಲೇ ಏನು SIT ಕಚೇರಿಯಲ್ಲೇ ಇರುವಂತ ರೇವಣ್ಣ ಅವರ, prajwal revanna ಅವರನ್ನ ಹಾಸನ, ಹೊಳೆನರಸೀಪುರ ಮತ್ತೆ ಇನ್ನಿತರ ಏನು ಅವರೊಂದು ಈ ಒಂದು ಏನು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಹೇಳಲಾಗ್ತಿದೆಯೋ ಅಲ್ಲೆಲ್ಲವನ್ನೂ ಕೂಡ ಅವರನ್ನ ಕರ್ಕೊಂಡೋಗಿ ಸ್ಥಳ ಮಹಾಜರನ್ನ ಮಾಡ್ಲಾಗ್ತಿದೆ. ಇನ್ನೊಂದು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಈಗ ಇವರು ಏನು ಮೊಬೈಲ್ ಅಲ್ಲಿ ವಿಡಿಯೋಗಳನ್ನ ಮಾಡ್ಕೊಂಡಿದ್ರು, ಆ ಯಾವುದೇ ರೀತಿಯಾದಂತಹ ವಿಡಿಯೋಗಳಾಗಿರ್ಬೋದು ಅಥವಾ prajwal revanna ಅವರು ಆ ಒಂದು ಕೃತ್ಯದಲ್ಲಿ ಮೊಬೈಲ್ ರೆಕಾರ್ಡ್ ಅನ್ನ ಮಾಡಿದ್ರು, ವಿಡಿಯೋವನ್ನ ಮಾಡಿದ್ರು ಅಂತ ಏನ್ ಹೇಳಾಗ್ತಿದೆ, ಆ ಮೊಬೈಲ್ ಕೂಡ ಇವಾಗ SIT ಅವರಿಗೆ ಇಲ್ಲ. ಯಾವುದೇ ರೀತಿಯಾದಂತಹ ಎವಿಡೆನ್ಸ್ ಕೂಡ ಪ್ರಜ್ವಲ್ ಕಡೆಯಿಂದ ಸಿಗ್ತಾ ಇಲ್ಲ. ಅಂದ್ರೆ ಅವರು ಮನೆ ಅಥವಾ ಅವರು ಏನು ಅವರ ಒಂದು ಆಫೀಸ್ ಅನ್ನ ಅವರು ಬಳಸ್ಕೊಂಡಿದ್ರು ಅಂತ ಹೇಳಿದ್ರೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಹೊರತು ಪ್ರಜ್ವಲ್ ಕಡೆಯಿಂದ ಅವರು ಏನು ವಿದೇಶದಿಂದ ಇದ್ರು ಅಲ್ಲಿಂದ ಬರುವಾಗ್ಲೇನೆ ಅವರ ಮೊಬೈಲ್ ಇಲ್ಲ, ಮತ್ತೆ ಅವ್ರಿಗೆ ಇನ್ನಿತರ ಏನು ಸಾಕ್ಷಿಗಳಿದೆ ಅವೆಲ್ಲವೂ ಕೂಡ ಇಲ್ಲ. ಈ ಬಗ್ಗೆ prajwal revanna ಅವರು ಕೂಡ SIT ಪ್ರಶ್ನೆಯನ್ನ ಕೇಳುವಂತಹ ಸಂದರ್ಭದಲ್ಲಿ ಒಂದ್ ರೀತಿ ಹಾರಿಕೆ, ಒಂದ್ ರೀತಿ ನೆಗ್ಲಿಜೆನ್ಸಿ ಆನ್ಸರ್ ಅನ್ನ ಮಾಡಿದ್ದಾರೆ ಅಂತಲೇ ಹೇಳಾಗ್ತಿದೆ ನಮಗೆ ಏನು ಜೀ ಕನ್ನಡಕ್ಕೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ. ಆದ್ರೂ ಕೂಡ SIT ಅವರು ಅವರ ಒಂದು ಆಂಗಲ್ ಅಲ್ಲಿ ತನಿಖೆಯನ್ನ ಶುರು ಮಾಡ್ತಾ ಹೋಗ್ತಾರೆ. ಈ ನಿಟ್ಟಲ್ಲಿ ಬಹುಶಃ ಇವತ್ತು ಅಥವಾ ನಾಳೆ ಒಳಗಾಗಿ prajwal revanna ಅವರನ್ನ ಹಾಸನ ಮತ್ತೆ ಹೊಳೆನರಸೀಪುರ ಅಲ್ಲಿಗೆ ಕರ್ಕೊಂಡೋಗಿ ಅವರ ತನಿಖೆಯನ್ನ ಶುರು ಮಾಡ್ತಾರೆ. ಈ ನಡುವೆ prajwal revanna ಅವರು ಏನು SIT ಮೇಲೆ ಕೂಡ ಒಂದಷ್ಟು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಏನು ನ್ಯಾಯಾಲಯದ ಮುಂದೆ ನನ್ನನ್ನ ಈಗ್ಲೇ ಆಲ್ರೆಡಿ ಆರೋಪಿ ಅಂತ ಹೇಳ್ಬಿಟ್ಟು ಬಿಂಬಿಸುವ ರೀತಿನಲ್ಲಿ SIT ಆಗಿರ್ಬೋದು ಅಥವಾ ಇನ್ನಿತರ ಮಾಧ್ಯಮಗಳು ಕೂಡ ನನ್ನನ್ನು ತೋರಿಸ್ತಾರೆ, ಆ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಅವರು ಮೊರೆಯನ್ನ ಹೋಗಿದ್ದಾರೆ. ಅದರ ಜೊತೆಗೆ ಮನೆ ಊಟಕ್ಕೂ ಕೂಡ ಅವರು ಡಿಮ್ಯಾಂಡ್ ಅನ್ನ ಮಾಡಿದ್ರೆ ಈ ತನಿಖೆ ಹಂತದಲ್ಲಿ ಈಗ ಯಾವುದಕ್ಕೂ ಕೂಡ ನ್ಯಾಯಾಲಯ ಅದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ prajwal revanna ಅವರ ಒಂದು ತನಿಖೆ ಇವತ್ತಿಂದ ಶುರುವಾಗಿದೆ. ಆ ತನಿಖೆಗೆ prajwal revanna ಯಾವ ರೀತಿಯಾಗಿ ಸಹಕಾರವನ್ನ ಕೊಡ್ತಾರೆ ಅನ್ನೋದು ಇಲ್ಲಿ ಬಹುಮುಖ್ಯವಾಗುತ್ತೆ. ಒಂದ್ ವೇಳೆ ಸಹಕಾರ ಕೊಡ್ಲಿಲ್ಲ ಅಂದ್ರೆ ಇನ್ನ ಯಾವ ರೀತಿಯಾದಂತಹ ನಿಟ್ಟಿನಲ್ಲಿ ತನಿಖೆಯನ್ನ ಶುರು ಮಾಡ್ಬೇಕು, ಯಾವ ರೀತಿಯಾಗಿ ಅವರ ಒಂದು ಏನು interrogation ನ ಶುರು ಮಾಡ್ಬೇಕು ಅಂತ ಹೇಳ್ಬಿಟ್ಟು SIT ಅವರು ಈಗಾಗಲೇ ಹಲವಾರು ಪ್ಲಾನ್ಗಳಿದೆ. ಒಂದ್ ರೀತಿಯಾಗಿ ಪ್ರೀ ಪ್ಲಾನ್ಡ್ ಆಗಿ SIT ಇದಾರೆ ಅಂತಲೇ ಹೇಳ್ಬೋದು. ಯಾಕೆ prajwal revanna ಕೂಡ ಅಷ್ಟೇ ಬುದ್ಧಿವಂತ ಅಂತಲೇ ಹೇಳ್ಬೋದು ಈ ಒಂದು ನಿಟ್ಟಿನಲ್ಲಿ. ನಿನ್ನೆ ಅವರ ಒಂದು ಬಿಹೇವಿಯರ್ ಆಕ್ಟಿವಿಟೀಸ್ ಅನ್ನ ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ ಅವರು ಯಾವುದೇ ರೀತಿಯಾದಂತಹ ಮಾನಸಿಕವಾಗಿ ಕುಗ್ಗಿ ಹೋದಂತ ಸ್ಥಿತಿ ಕಾಣ್ಲಿಲ್ಲ. ಏರ್ಪೋರ್ಟ್ ಇಂದ ಅವರು ಬರ್ಬೇಕಾಗಿರ್ಬೋದು ಅಥವಾ SIT ಅಥವಾ ಕಾರಲ್ಲಿ ಕೂತಿದ್ದಾಗಿರ್ಬೋದು, ಒಂದ್ ರೀತಿ ಏನು ಈಗ ಏನೋ ಯಾವುದೇ ಇಂತಹ ಒಂದು ಅಲಿಗೇಷನ್ಸ್, ಇಂಥ ಒಂದು ದೊಡ್ಡ ಮಟ್ಟದಂತ ಅಲಿಗೇಷನ್ಸ್ ಕೇಳಿ ಬಂದಾಗ ಆಟೋಮೆಟಿಕಲಿ ಎಲ್ಲೋ ಒಂದ್ ಕಡೆ ಅವರು ನರ್ವಸ್ ಆಗಿರುವಂತದ್ದು ಫೇಸ್ ಅಲ್ಲಿ ಕಾಣುತ್ತೆ. ಅಂತ ಒಂದು ಯಾವುದೇ ಆಕ್ಟಿವಿಟೀಸ್ prajwal revanna ಅವರ ಮುಖದಲ್ಲಿ ಕಂಡು ಬರ್ಲಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರು ಸ್ಟೇಬಲ್ ಆಗಿದ್ದಾರೆ ಅಥವಾ ಧೈರ್ಯವಾಗಿ ಇದ್ದಾರೆ, ಸ್ಥಿರವಾಗಿದ್ದಾರೆ ಅಂತಲೇ ಹೇಳ್ಬೋದು.
Okay
ಆ ನಿಟ್ಟಿನಲ್ಲಿ SIT ಅವರಿಗೆ ಯಾವ ರೀತಿಯಾಗಿ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದಲೇನೆ ಅವರು ಏನು ಮಹಿಳಾ ಅಧಿಕಾರಿಗಳಿಂದಲೇನೆ ಪ್ರಜ್ವಲ್ ರೇವಣ್ಣರನ್ನ ಏನು ಏರ್ಪೋರ್ಟ್ ಇಂದ ಕರ್ಕೊಂಡ್ ಬಂದಿರೋದಾಗಿ ಇದೆಲ್ಲ ಮಾಡ್ತಿದ್ದಾರೆ. ಅವರು ಕೂಡ ಇಂಥ ಸಾಕಷ್ಟು ಕೇಸ್ಗಳಲ್ಲಿ ವಿಚಾರಣೆಯನ್ನ ನಡೆಸಿರ್ತಾರೆ. ಬಟ್ ಇದು ಒಂಥರ ಸ್ಪೆಷಲ್ ಕೇಸ್ ಆಗಿರೋದ್ರಿಂದ ಒಂದು ಸ್ವಲ್ಪ ಅಂದ್ರೆ ಈಗ ಏನು BK Singh ಏನು ಇದಾರಲ್ಲ SIT ಮುಖ್ಯಸ್ಥರು, ಮಹಿಳೆಯರಿಂದ ಕರ್ಕೊಂಡ್ ಬಂದಿರೋದು, ಇದೆಲ್ಲ ನೋಡಿದಾಗ ಎಲ್ಲ ಒಂದ್ ಕಡೆ ಸೂಕ್ಷ್ಮವಾಗಿ ಈ ಒಂದು ತನಿಖೆಯನ್ನ ನಡೆಸ್ತಾರೆ ಅಂತ ಹೇಳ್ಬೋದು ಮಧುಮಾಲ.
Okay. Yes, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.